ಸಿನಿಮಾ, ಅದರಲ್ಲೂ ಆಕ್ಷನ್ ಸಿನಿಮಾದ ಬೆನ್ನೆಲುಬು ಎಂದರೆ ಅದರ ಸಾಹಸ ದೃಶ್ಯಗಳು. ಕಷ್ಟ ಸಾಧ್ಯವೆನಿಸುವ ಆಕ್ಷನ್ ಮೂಮೆಂಟ್ಗಳನ್ನು, ಸ್ಟಂಟ್ಗಳನ್ನು ಕಾರ್ಯರೂಪಕ್ಕೆ ತಂದು ಪ್ರೇಕ್ಷಕರನ್ನು ರಂಜಿಸುವುದು ಆಕ್ಷನ್ ಕೊರಿಯೋಗ್ರಫರ್, ಸ್ಟಂಟ್ ಕೋಆರ್ಡಿನೇಟರ್ಗಳ ಕೆಲಸ. ಅದೊಂದು ಕಲೆ ಕೂಡ ಹೌದು. ಅಂತಹ ಕೆಲಸ ಕಲೆಯನ್ನು ವೃತ್ತಿ ಮಾಡಿಕೊಂಡ ಗಮನಾರ್ಹ ಸಾಹಸ ನಿರ್ದೇಶಕರಲ್ಲಿ Different Danny ಕೂಡ ಒಬ್ಬರು. ಕನ್ನಡ ಚಿತ್ರರಂಗದಲ್ಲಿ ಸುಮಾರು 30 ವರ್ಷಗಳಿಂದ ಫೈಟರ್, ಸ್ಟಂಟ್ ಕೊರಿಯೋಗ್ರಫರ್ ಆಗಿ ಸಕ್ರಿಯವಾಗಿರುವ Different Danny ಮೂಲತಃ ಕೊಳ್ಳೇಗಾಲದವರು. ಚಿಕ್ಕಂದಿನಲ್ಲೇ ಸಾಹಸ ಕ್ರೀಡೆಗಳಲ್ಲಿ ಆಸಕ್ತರಾಗಿದ್ದ ಅವರಿಗೆ ತಂದೆಯವರ ಪ್ರೋತ್ಸಾಹವಿತ್ತು. ಮುಂದೆ ಮೈಸೂರಿಗೆ ಬಂದರು. ಅಲ್ಲಿ ಅವರ ಸಾಹಸಗಳಿಗೆ ಹೆಚ್ಚಿನ ಅವಕಾಶಗಳು ಸಿಕ್ಕವು. ಏಕಲವ್ಯನಂತೆ ಸ್ವಪರಿಶ್ರಮದ ಕಲಿಕೆ ಅವರದು. ಮೈಸೂರಿನ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ನಡೆಯುತ್ತಿದ್ದ ಅಂಗೈಲಿ ಅಪ್ಸರೆ ಸಿನಿಮಾದ ಶೂಟಿಂಗ್ ಸಂದರ್ಭ ಅವರ ಬದುಕಿಗೆ ತಿರುವು. ಈ ಚಿತ್ರದ ಶೂಟಿಂಗ್ನಲ್ಲಿ ಅವರೊಂದು ಸ್ಟಂಟ್ ಪ್ರದರ್ಶಿಸಿದರು. ಇದರಿಂದ ಪ್ರಭಾವಿತರಾದ ಚಿತ್ರದ ಹೀರೋ ಕುಮಾರ್ ಬಂಗಾರಪ್ಪ ಅವರನ್ನು ಬೆಂಗಳೂರಿಗೆ ಬರುವಂತೆ ಸೂಚಿಸಿದರು. ಅವರು ಸದಸ್ಯತ್ವದ ಕಾರ್ಡ್ ಮಾಡಿಸಿಕೊಟ್ಟ ನಂತರ ಡ್ಯಾನಿ ಚಿತ್ರರಂಗದಲ್ಲಿ ಸಕ್ರಿಯರಾದರು. ಅವರು ಫೈಟರ್ ಆಗಿ ಕೆಲಸ ಮಾಡಿದ ಮೊದಲ ಸಿನಿಮಾ ಕ್ಯಾಪ್ಟನ್. ಅಲ್ಲಿಂದ ಅಭಿ ಸಿನಿಮಾದವರೆಗೂ ಸುಮಾರು 325ಕ್ಕೂ ಹೆಚ್ಚು ಚಿತ್ರಗಳಿಗೆ ಫೈಟರ್ ಆಗಿ ಕೆಲಸ ಮಾಡಿದರು. ಅವರು fight master ಆಗಿ ಕೆಲಸ ಮಾಡಿದ ಮೊದಲ ಸಿನಿಮಾ ಎಕ್ಸ್ಕ್ಯೂಸ್ ಮೀ. ಜೋಗಿ, ದುನಿಯಾ ಸಿನಿಮಾಗಳ ಸಾಹಸ ದೃಶ್ಯಗಳು ಅವರಿಗೆ ಹೆಸರು ತಂದುಕೊಟ್ಟವು. ಸಹಜವಾಗಿ ಸಾಹಸ ದೃಶ್ಯಗಳನ್ನು ಸಂಯೋಜಿಸುವುದು ಅವರ ಸಿಗ್ನೇಚರ್ ಸ್ಟೈಲ್. ಸ್ಟಂಟ್ ಕೊರಿಯೋಗ್ರಫಿಗೆ ಸ್ಕ್ರಿಪ್ಟ್ ಮಾಡುವ ಅಪರೂಪದ ಸಾಹಸ ಸಂಯೋಜಕ ಡ್ಯಾನಿ. ಕನ್ನಡ ಮಾತ್ರವಲ್ಲದೆ ದಕ್ಷಿಣ ಭಾರತದ ಇತರೆ ಭಾಷೆಗಳ ಸಿನಿಮಾಗಳಿಗೂ ಸ್ಟಂಟ್ ಕೊರಿಯೋಗ್ರಫರ್ ಆಗಿ ಕೆಲಸ ಮಾಡಿದ್ದಾರೆ. Maadhyama Aneka ಪ್ರಸ್ತುತಪಡಿಸುವ Web Sambhashane bicchitta butthi ಕಾರ್ಯಕ್ರಮದಲ್ಲಿ 700ಕ್ಕೂ ಹೆಚ್ಚು ಚಿತ್ರಗಳಿಗೆ fight master ಆಗಿ ಕೆಲಸ ಮಾಡಿದ ಮೂರು ತಲೆಮಾರಿನ ನಾಯಕ ನಟರಿಗೆ ಸಾಹಸ ಸಂಯೋಜಿಸಿದ action choreography, stunt coordination, fight sequences ಗಳ ಬಗ್ಗೆ Different Danny ಸವಿವರವಾಗಿ ಬಿಚ್ಚಿಡುತ್ತಾರೆ.